ಫೈನಲಿ ಒಂದು ಜಾರಿ ಸಿಕ್ಕಿದೆ. ಎಷ್ಟೋ ದಿನ ಆದ್ಮೇಲೆ ಬೀಸ್ ಬಲಿ ಬೀಸುಕೋತಿದ್ದೆ. ಎಂತ ಬಾಯ್?
ಕೋಳಿ, ಕೋಳಿ ಕರ್ಲ.
ಹೌದಾ? ಕೆಜಿಗೆ ಹೆಂಗೆ?
ಇದು ಕೊಟ್ಟರೆ ಜಾರಿ, ಆ ಜಾರಿ ಅದು.
ಹಾ ಬೈ, ತೋರಿಸಿ ಜಾರಿ ಮತ್ತೆ ಕೂಡ ಇಲ್ಲೇ ತೋರಿಸಿ ಬೈಕ್. ಇಲ್ಲೇ ಇನ್ವೆಸ್ಟಿಗೇಷನ್ ನಡೆಸುತ್ತೆ ಈಗ. ಜಾರಿನೇ ತೋರುದಿಲ್ಲ. ಒಂದು ಕೊಡೈ, ಒಂದು ಜಾರಿ. ಇವ್ರು ಕಾಣಿ ಸುಮಾರು ವರ್ಷ ಆಗಿದ್ದಾರೆ, ಎಕ್ಸ್ಪೀರಿಯನ್ಸ್ ಇತ್ತು. ಒಂದು ಕೆಮ್ಮೆ ಮೊಬೈಲ್ ಬಚ್ಕೊಂಡ್ರೆಲ್ಲ ಬಲಿ ಹೇಳಿದ್ರು ಕಾಣಿ. ಬಜಿ ಕೊಜಿ ಫುಲ್. ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲೇ ಸ್ವಾಗತ. ಇವತ್ತೆ ಅಂತ ಅಂದರೆ ನಾವು ಬೀಸ್ಬಲಿ ಬೀಸು ಬಂದಿದ್ದೆ. ಸುಮಾರು ದಿನ ಆಯ್ತು ಕಾಣಿ ಬೀಸ್ಬಲಿ ಬೀಸ್ತಾರೆ ಕಾಣಿ. ಯಾವ ಸ್ಥಿತಿಯಾಗಿತ್ತು ಹೇಳಿ. ಇಲ್ಲಿತ್ತು ಹ್ಯಾಂಗೆ ಇಟ್ಟಿದೆ, ಜರಿಗೆ ಹಾಕಿ ಇಟ್ಟದಲ್ಲ ಹ್ಯಾಂಗೆ ಹೇರಿ ಇಲ್ಲಿ ಇಷ್ಟು ದಿನ ಇಲ್ಲಿ ಕೆಳಗೆ ಬಿದ್ಕಿತ್ತು. ಪಾಪ ಯಾರೋ ತೆಗೆದಿಟ್ಟಿರೋದು. ಈಗ ಬೀಸಕ್ಕೆ ಹೋಗ್ದು ಈಗ. ಫೈನಲಿ ಈಗ ಬಲಿ ತಕ ವ್ಯಾಲಿ ಬಂದೆ. ಮತ್ತೆ ಎಂತ ಅಂದರೆ ಇವತ್ತು ಉಂಡೆ ಬಲಿ ಬಿಟ್ಟಿದ್ದ. ಉಂಡೆ ಬಲಿಗೆ ಎರಡು ಜಾರಿ ಸಿಕ್ಕಿತ್ತು ಕಾಣಿ. ಯಾರು ಬಿಟ್ಟದಂತ ಕಾಣಿ. ಒಂದು, ಎರಡು ಬಲಿ ಬಿಟ್ಟರೆ ಯಾರಂತ ಕಾಣಿ. ಎಂತ ಬಾಯ್?
ಕೋಳಿ, ಕೋಳಿ ಕರ್ಲ.
ಹೌದಾ?
ಹಾ.
ಕೆಜಿಗೆ ಹೆಂಗೆ?
ಇದು ಕೊಟ್ಟರೆ ಜಾರಿ, ಆ ಜಾರಿ ಅದು. ಅದು ತಿನ್ಬೋದು ಅದು.
ನಾಯಿ ವಾಸನೆ ಇಲ್ಲಿ ಬಂದಿದ್ಯಲ್ಲ ಕೋಳಿ ಕೊಂಡ. ಅವ್ರಿಗೆ ಬಾವುಕ ಸಿಕ್ಕಿದೆ, ಎಲ್ಲಿ ಇಟ್ಟಿದ? ಎಷ್ಟೋ ದಿನ ಆದ್ಮೇಲೆ ಮೀಸ್ ಬಲಿ ಬೀಸುಕೋತಿದ್ದೆ. ಎಂತ ಸಿಕ್ಕುತ್ತಂದೇಳಿ ಕಾಣಿಕೆ ಇವತ್ತು. ಮತ್ತೆ ಇನ್ನೊಂದು ರೋಪ್ ಇತ್ತು ಕಾಣಿ, ಮೇಲೆ ತೋರುತ್ತಾ, ಆಕಾಶ ತೋರುತ್ ಕಾಣಿ. ಅದು ಬಲಿ ಕೊಲ್ಲ ಅಲ್ಲೇ ಇತ್ತಿನ್ನು ಕೊಲ್ಲಾಗೆ ಇತ್ತು ಬಲಿ. ನಮ್ಮ ಬೀಸ್ ಬಲಿ ಖ್ಯಾತಿ ಪಡೆದ ಅಣ್ಣ ಪಣ್ಣವರಲ್ಲಿ ಬಂದ್ರಪ್ಪ. ಬಲಿ ಬಿಟ್ರೆ ಕತ್ತು ನೀವೆಲ್ಲ ಬೀಸ್ ಬಾ ಅಂದೇಳಿ ಕರ್ದಿನಪ್ಪ ನಮ್ಮ ಜನಣ್ಣ ಕಾಂಬೆಗೆ ಅಂತ ಆಗ್ತದೆ. ಈಗ ಬೀಸುವಲ್ಲಿ ಬೀಸು ಬಂದ್ಕೊಂಡ ಬಲಿ ಎಲ್ಲಿ ಇಟ್ಟು ಬಂದೆ. ಈಗ ಒಂದು ಉಂಡಿ ಬಲಿ ಬಿಸಾಕೋದಿತ್ತು, ಈಗ ಬಿಸಾಕ್ತೆ ಕಾಣಿ. ಇಲ್ಲಿ ಯಾವ ಥರ ಬಲಿ ಬಿಡುದು ಅಂತ ಕಾಣಿ. ಉಂಡಿ ಬಲಿ ಅಂದರೆ ಗುತ್ತಿ ಬಲಿ ಅಂತ ಬೇರೆ ಸೈಡಲ್ಲ, ಮತ್ತೆ ಬೇರೆ ಬೇರೆ ಸೈಡ್ ಎಂತ ಅಂತ ನಂಗೆ ಗೊತ್ತಿಲ್ಲ. ನಮ್ಮ ಬದಿ ಉಂಡಿ ಬಲಿ, ಅದು ಬಿಟ್ಟರೆ ಗುತ್ತಿ ಬಲಿ. ನಮ್ಮ ಜೊತೆ ನಮ್ಮ ಸೋಮೇಶ್ವರ ಇದ್ದಾರೆ ನೋಡಿ. ಈಗ ನಾ ಬಿಸಾಕ್ತೆ, ಇದು ಹಿಡ್ಕ, ಮೊಬೈಲ್ ಹಿಡ್ಕ. ಬಿಸಾಕೋದು ಉಂಡಿ ಆಗಿರ. ನೀ ರೋಪ್ ಹಿಡ್ಕ. ಈಗ ಈಗ ಪಟ್ಟ ಬಿಸಾಕಿ ಬತ್ತೀಗ. ಪಟ ಪಟ ರೋಪ್ ಇಡ.
ಇರ್ತಿಲ್ಲ ಅದು ಸರಿ ಅಂತಲ್ಲ ಕಡೆಗೆ. ಗೈಸ್, ಬಲಿ ಬಿಸಾಡು ವಿಧಾನ ಇದೆ ಕಣಿ. ಕ್ಯಾಮರಾ ಮುಚ್ಕೊಂಡ್ಬಿಟ್ಟ ಕೈಯಾಗೆ.
ಅದು ಬಲಿತ್ತೆ.
ಫೈನಲಿ ಬಲಿ ಹಾಕಿ ಆಗಿದೆ. ಇದಕ್ಕೆ ಗುತ್ತಿ ಬಲಿ ಅಂತಾರೆ. ಇಲ್ಲೇ ಒಂದು ಜಾರಿ ಅಲ್ಲಿ ನಮ್ಮ ಜನ ಅನ್ಕಣಿ, ಅಲ್ಲಿ ಬಲಿ ಬಿಡ್ತಿದ್ರು ಕಣಿ. ಅವ್ರದ್ದು ಒಂದು ಬಲಿ ಇತ್ತು. ಅವನಿಗೆ ಒಂದು ಈಗ ಬಾವುಕ ಸಿಕ್ಕಿತ್ತು, ಒಂದು ಸಣ್ಣ ಬಾವುಕ. ತಾಂಬೆಗೆ ನಮ್ಗೇನ ಸಿಗುತ್ತೆ ಹೇಳಿ. ಫೈನಲಿ ಉಂಡಿ ಬಲಿ ಎಲ್ಲ ಬಿಟ್ಟಿಗೆ ಈಗ ಬಂದು ಬೀಸ್ ಬಲಿ ಬೀಸುಗೆ ರೆಡಿ ಆಯ್ತು. ನಮ್ಮ ಜೊತೆಗೆ ನಮ್ಮ ಅವನೀಶ್ ಅವರಿದ್ದಾರೆ. ನಾವು ಹಿಂಗೆ ಇದ್ರೆ ಒಳ್ಳೆ ಬತ್ತು ಕಣ, ಇಲ್ಲಾಂದ್ರೆ ಗಾಡಿಗೆ ಒಂದ್ಸಲ 1x ಹಾಕಿ ಕಾಣಂತಾರ. ಫುಲ್ ಬರ್ಜಿರಿದ್ರೆ 0.5 ಬಿಸಿ ಬಿಡುತ್ತೆ ಎಂತಾರೆ ಹೇಳಿ. ತಿಕ್ಕ ತಿಕ್ ತಿಕ್ಕಿರಲ್ಲ ಬಲಿ ಹೊರದು ಅಂತಂದು ಎದಕ್ಕೆ. ಬೇಡ್ಕ ಮೀನ್ ಸಿಕ್ಕಿಲ್ಲ.
ಹೋರೆ ಬಲಿ ಆಫ್ ಮಾಡಿಬಿಡಿ.
ದಾಗೆ.
ಗಾಯ್ಸ್, ಜಾರಿ ಸಿಕ್ಕಿದೆ ಗಾಯ್ಸ್. ಹೋಗ್ ಹೋಗ್. ಸಾಕು, ಆಫ್ ಮಾಡಿಬಿಡಿ. ಈಗ ಬೀಸಕ್ಕೆ ಹೋಗಿ ಅಂತ ಸಿಕ್ಲಿಲ್ಲ. ಎರಡೇ ಬಲಿ ಬೀಸುದು. ಮತ್ತೆ ಎಂತಕ್ಕಂದ್ರೆ ಅಲ್ಲಿ ಜಾಗ ಸರಿ ಇಲ್ಲ ಬೀಸುಕೆ. ಅಲ್ಲಿ ಕಲ್ಲಿತ್ತಂದ್ರೆ ಹೆದರಿಕೆ ಆಯ್ತು. ಮತ್ತೆ ಸುಮ್ಮನೆ ಇದ್ದಿದ್ದು ಒಂದೇ ಬಲಿ, ಅದನ್ನ ಹೊರದಾಕ ನಮಗೆ ಅಂತ ಹೇಳಿಕೆ ಈಗ ಮನೆಗೆ ಇಟ್ಟಿ ಒಪ್ಪದಿತ್ತು. ಇದನ್ನ ಇಟ್ಟಿಗೆ ಆಗ ಫಸ್ಟ್ ಬಲಿ ಬಿಟ್ಟಿದ್ದಾರೆ, ಉಂಡಿ ಬಲಿ. ಆ ಬಲಿನ ಹೇಳಿತ್ತು ಕಾಮ ಅಂತ ಸಿಕ್ಕುತ್ತೆ. ನಮ್ಮ ಜನ ನಾವು ಮನೆಗೆ ಹೋಗಿ ಬಪ್ಪಳ ಬಲಿ ಎಳ್ದಾಯ್ತು. ಓಲಿದೆ ಕಾಣಿ, ಕಾಮ ಅಂತ ಸಿಕ್ಕುತ್ತೆ ಅಂತ ಹೇಳಿ ತಕ ಬರ್ತಾರೆ ಇತ್ತಾಗಿ. ಇವ್ರು ಕಾಣಿ ಸುಮಾರು ವರ್ಷ ಆಗಿದ್ದಾರೆ, ಎಕ್ಸ್ಪೀರಿಯನ್ಸ್ ಇತ್ತು. ಒಂದು ಕೆಮ್ಮೆ ಮೊಬೈಲ್ ಬಚ್ಕೊಂಡೆಲ್ಲ ಬಲಿ ಹೇಳಿದ್ರು ಕಾಣಿ. ಬಜಿ ಕೊಜಿ ಫುಲ್. ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇರ್ಬೋದು ಇವರಿಗೆ? 20 ವರ್ಷ ಇರ್ಬೋದು ಅಲ್ಲ, ಅವನಿಗೆ 20 ವರ್ಷ ಆಯ್ತೇನು.
20.
ಈ ಆರಾಮ ಕೊಡೆ. ಎಲ್ಲಿ ಹೌದಾ? ಹಾ ಬೈ, ತೋರಿಸಿ ಜಾರಿ ಮತ್ತೆ ಕೊಡೆ ಇಲ್ಲೇ ತೋರಿಸಿ ಬೈಕ್ ಇಲ್ಲೇ ಇನ್ವೆಸ್ಟಿಗೇಷನ್ ನಡೆಸುತ್ತೆ ಈಗ. ಜಾರಿನೇ ತೋರುದಿಲ್ಲ. Guys, ಒಂದು ಕೊಡೆ, ಒಂದು ಜಾರಿ. ಈಗ ಫೈನಲಿ ನಮ್ಮ ದಿಸುಬ್ರು ಅವರ ಬಲೆಯನ್ನ ಎಳಿತಾ ಇದ್ದೇವೆ. ಈಗ ಇಲ್ಲಿ ರೆಡಿ ಆಯ್ಕೊಂಡು ಬಲೆ ಹೇಳೋಕೆ. ಈ ಚಪ್ಪಲ್ ನೋಡ್ರಿ, ಸ್ವಾಮೀಜಿ ಸ್ವಾಮೀಜಿ ಚಪ್ಪಲ್ ಕೂಡ ಎಲ್ಲಿ ತಗೊಂಡಿದ್ದಾವ? ಏ, ನೀ ಬಲಿ ಉಂಟ ಪಕ್ಕ ಮೀನಂತ ಬಲಿ ಹೇಳಿ ಹೋಗು, ಪಕ್ಕ ಮೀನಂತ ನೋಡಿ. ಸ್ವಾಮೀಜಿ ಬಂದಿರ್ ಬಲಿ ಹೇಳೋಕೆ. ಹೇಳಿ ಹೇಳಿ, ಸ್ಪೀಡ್ ಸ್ಪೀಡ, ಜಾರಿ ಎಲ್ಲ ಬರ್ಕಲ್ಲ ಈಗ. ಬಲಿ ಎಳಿತಿದ್ರು ಕಾಣಿ ಗೈಸ್. ಉಂಡಿ ಬಲೆ, ಉಂಡಿ ಬಲೆ, ಒಳ್ಳೆ ಬಾಂಬ್ ಮಾಡ್ಕೊ ನಮ್ದು ಇವ. ಸ್ಪೀಡ್ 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 ಸ್ಪೀಡ, ಜಾರಿ ಉಂದ್ರತ್ತ, ಸ್ಪೀಡ್ ಬರಲಿ.
ಉಂಡೆ ಇದೆ ಅಂತ.
ಉಂಡೆ ಎಲ್ಲ ಜಾರಿ ಇರ್ಲೇಬೇಕು, ಜಾರಿ ಇರ್ಲೇಬೇಕು. ಇತ್ತ ಕಡ ಇತ್ತ ತೋರುತ್ತಲ್ಲ. ಎಂತ ಮುಕ್ಕುಂಜನ? ಏ ಒಂದ್ ಜಾರಿ ಇತ್ತು, ಒಂದ್ ಜಾರಿ. ಏ ನಿಲ್ತಾ, ಜಾರಿ ತೋರಿಸ್ಕ. ಫೈನಲಿ ಒಂದು ಜಾರಿ ಸಿಕ್ಕಿದೆ. ಅದೇ ಜಾರಿ. ಈಗ ನೀವು ಅಷ್ಟು ವೀಡಿಯೋ ಕಂಡ್ರಿ ಮತ್ತು ನಿಮ್ಗೆ ಆ ವಿಡಿಯೋ ಇಷ್ಟ ಆದಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತು ಇನ್ಸ್ಟಾಗ್ರಾಮ್ Splendy kid ಅಂತ ಹೇಳಿ ಇತ್ತು, ಅದನ್ನು ಫಾಲೋ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಡಾ, ಬಾಯ್.